ಇದು ಈ ಟೈಮಲ್ಲಿ ಆಗಸ್ಟ್ ಆಯಿತು. ಆಗಸ್ಟಿಗೆ ಪಿ ಆರ್ಗೆ ಎಂಟ್ರಿ ಆಗಿರೋದು ಅದು.
ಅಣ್ಣ, ನಮಗೆ ಸಾಲ ತಾಂಬ ಹೊತ್ನಾಗೆ ಎರಡು ವರ್ಷದಿಂದ ಎರಡು ವರ್ಷಕ್ಕೆ ಇಂಟ್ರ್ ಆಗಿರುತ್ತೆ.
ಆಗಸ್ಟಿಗೆ ನನಗೆ
ನೀನು ಮೂರು ವರ್ಷ ಅಂದರೆ ಮೂರು ವರ್ಷಕ್ಕೆ ಇಂಟ್ರ್ ಆಗಿರುತ್ತಲ್ಲಿ.
ಆಗಸ್ಟ್ ಇಪ್ಪತ್ತೆರಡು ನೋಡಿ, ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಎಂಟ್ರಿ ಆಗಿರೋದು ಇದು.
ಒಂದು ಒಂದು ನಿಮಿಷ ತಡಿ, ಇಂದ್ಲ ಇಂದ್ಲ ಸಾಲಕ್ಕೆ ಹೋಗೋಣ.
ಹ್ಞೂ
ಅವಾಗ ಎರಡು ಲಕ್ಷ ಸಾಲ ತಗೊಂಡಿತ್ತಲ್ಲ ನಿಮ್ಮ ಮಿಸ್ಸಸ್ಸು, ಅದಕ್ಕೆ ಬಡ್ಡಿ ಎಷ್ಟು ಕಟ್ಟಿ ಅಂಬೋದು ಅದು ಗೊತ್ತಾಗಬೇಕಲ್ಲ ನಮಗೆ.
ಹ್ಞೂ ಹ್ಞೂ
ಬಿಡಿ, ಆಮೇಲೆ ಮಾತಾಡೋಂತ ನೋಡಿ ಫಸ್ಟ್.
ಅಣ್ಣ, ಇಲ್ಲಿ ಎರಡು ಲಕ್ಷ ಮೂವತ್ತು ಸಾವಿರ ಸಾಲ ತ ಮೂವತ್ತು ಸಾವಿರ ಸೇವಾ ಶುಲ್ಕ ತಗೊಂಡು ಮೂವತ್ತು ಸಾವಿರದ ಮುನ್ನೂರ ತೊಂಬತ್ತೊಂದು.
ಈ ಮೂರು ವರ್ಷಕ್ಕೆ ಹಾಕ್ಸಿರೋದು, ಮೂರು ವರ್ಷಕ್ಕೆ.
ಹ್ಞೂ ಆ ಡೇಟ್ ನೋಡೋಣ, ಯಾವಾಗ ತಗೊಂಡಿಲ್ಲ? ಎರಡು ಸಾವಿರದ ಇಪ್ಪತ್ತೆರಡರ ತಗೊಂಡತ್ತ?
ಹ್ಞೂ ಹ್ಞೂ ಹ್ಞೂ
ಹ್ಞೂ ಎರಡು ಸಾವಿರದ ಇಪ್ಪತ್ತೆರಡಲ್ಲ. ನೆಕ್ಸ್ಟ್ ಸಾಲ ಆಗಿರೋದು ಎಷ್ಟಣ್ಣ?
ಇಪ್ಪತ್ತ್ಮೂರು.
ಮತ್ತು ಇಪ್ಪತ್ತೆರಡಕ್ಕೆ ಇಪ್ಪತ್ತ್ಮೂರಕ್ಕೆ ಎಷ್ಟಣ್ಣ ಡೇಟು? ಕಟ್ಟಿಂಟ್ರ ಸರ್ ಅಣ್ಣ, ಇದು ಒಂದೇ ವರ್ಷದಲ್ಲಿ ಮೂವತ್ತು ಸಾವಿರ ಸಾಲ ಹೆಂಗೆ ತಗೊಂಡ್ರಿ ನೀವು ಎರಡು ಲಕ್ಷಕ್ಕೆ?
ತಡಿ ತಡಿ ತಡಿ, ಅಲ್ಲಿ ಅಲ್ಲಿ ಹೇಳ್ತಾನೆ ತಡಿ ಅದು.
ನಾನು ನಂದೊಂದೇ ಅಂದ್ಕೊಂಡಿದ್ದು, ನನ್ನ ಹೆಂಡತಿ ಕೂಡ ಇಲ್ಲ ಐತೆ, ಇದು ಚೆಕ್ ಮಾಡಿಲ್ಲ. ಒಂದೇ ವರ್ಷದಲ್ಲಿ ರಿನೋಲ್ ಮಾಡ್ಕೊಂಡಿಲ್ಲ ಅಂದ್ರೆ ದಾವ ಮೂರು ಮೂರು ಸಾವಿರ ಕಟ್ಕೊಂಬಂದು ನಾನು ಕ್ಲೋಸ್ ಮಾಡ್ಕೊಂಡಿದ್ದೆ ಅಣ್ಣ. ಬರೀ ಒಂದೇ ವರ್ಷ ಕ್ಲೋಸ್ ಮಾಡ್ಕೊಂಡಿನಿ.
ಅಲ್ಲ, ಅದು ಮಿಸ್ಟೇಕ್ ಏನೂ ಆಗೋದಿಲ್ಲ.
ಮಿಸ್ಟೇಕ್ ಅಲ್ಲಣ್ಣ ಇದು, ನನಗೆ ಬಾಯ್ ಬರ್ತಾ ಇಲ್ಲ ನನಗೆ.
ಹೇಳ್ತಾ ತಡಿ, ಒಂದು ನಿಮಿಷ ಹೇಳ್ತಾ ತಡಿ ಅದನ್ನು.
ಮೂವತ್ತು ಸಾವಿರ ರೂಪಾಯಿ ಒಂದೇ ಹದಿನಾಲ್ಕು ಸಾವಿರ ಹದಿನಾಲ್ಕು ಸಾವಿರ ಇದು ಒಂದೇ ವರ್ಷಕ್ಕೆ ಮೂವತ್ತು ಸಾವಿರ ಬಡ್ಡಿ ಹಾಕ್ತಾರ? ಮತ್ತು ತಗೊಂಡರ ಅಣ್ಣ ಇಲ್ಲಿ ಇದೇನಂತಾರಪ್ಪ ಇದನ್ನ, ಎರಡು ಲಕ್ಷ ಮೂವತ್ತು ಸಾವಿರದ ಮುನ್ನೂರ ತೊಂಬತ್ತೊಂದು ರೂಪಾಯಿ ತಗೊಂಡಿರಲ್ಲ, ಮತ್ತೆ ಅದು ಜೀರೋ ಮಾಡ್ಕೊಂಬಿಟ್ಟಿರಲ್ಲ, ಮತ್ತೆ ಕಂತು ಬಾಕಿ ಇಲ್ದಂಗೆ ಅದು ಮುರಾಕೊಂಡ್ರೆ ನೆಕ್ಸ್ಟ್ ಸಾಲ ಮೂರು ಲಕ್ಷ ಕೊಟ್ಟಿರೋದು.
ಎಷ್ಟು ಸಾಲ ತಗೊಂಡ್ರೆ ನೆಕ್ಸ್ಟ್?
ನೆಕ್ಸ್ಟ್ ಮೂರು ಲಕ್ಷ ತಗೊಂಡಿನಿ,
ಹಳೆ ಸಾಲ ಕಟ್ ಮಾಡಿದ?
ಎಲ್ಲ ಕಟ್ಟಾಗಿ ಎರಡು ಮೂವತ್ತು ತಗೊಂಡು ಆದ್ಮೇಲೆ ಮತ್ತೆ ಇಂಟರ್ ಆಗಿರೋದು ಇತ್ಲಾಗ ಮತ್ತೆ ಸಾವಿರ ಒಂಬೈನೂರ ತೊಂಬತ್ತಾರು
ಹಳೆ ಸಾಲ ಹಳೆ ಹಳೆ ಸಾಲ ಎಷ್ಟಿತ್ತಪ್ಪ ಅದು?
ಈ ಟೋಟಲ್ ತಗೊಂಡದ ಅಣ್ಣ ಇಲ್ಲಿ ಆಲ್ರೆಡಿ ಕಟ್ಟಾಗ್ಬಿಡುತ್ತೆ ಅದು.
ತಡಿ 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 ತಡಿ, ಕಟ್ ಆಯ್ತು.
ಎರಡು ಮೂವತ್ತು ಕಟ್ ಮಾಡ್ಕೊಂಡು ಉಳಿಕೆ ದುಡ್ಡು ಹಾಕಿರೋದಲ್ಲಿ, ಉಳಿಕೆ ದುಡ್ಡು ಎರಡು ಮೂವತ್ತು ಸಾಲಕ್ಕೆ ಮತ್ತೆ ಇನ್ಸೂರೆನ್ಸ್ ಹನ್ನೊಂದು ಸಾವಿರದ ಒಂದು ಐತೆ, ಐದು ಸಾವಿರದ ಒಂದು ಐತೆ, ಸಾವಿರ ರೂಪಾಯಿದು ಒಂಬೈನೂರ ತೊಂಬತ್ತಾರು ವಸ್ತು ಮುರಾಕೊಂಡು ನೆಕ್ಸ್ಟಿಗೆ ನಮಗೆ ಕೊಟ್ಟಿರೋದು. ಅಂದ್ರೆ ಎಷ್ಟು ಅಲ್ಲಿಗೆ ಮೂವತ್ತು ಸಾವಿರ ನಲವತ್ತು ಚ ಅವಾಗ ಮೂರಕ್ಕೆ ಮೂವತ್ತನಾಗೆ ಐವತ್ತರವತ್ತು ಸಾವಿರ ರೂಪಾಯಿ
ಅದು
ಒಂದೇ ವರ್ಷದಲ್ಲಿ ಮೂವತ್ತು ಸಾವಿರ. ನೀನು ಹೆಂಗೆ ಆಗುತ್ತೆ ಅಂತ ಕೇಳ್ತಾರಣ್ಣ. ಇಲ್ಲೇ ಬುಕ್ ಆಯ್ತು ನೋಡೋಣ, ನಂದು ಬೇಡ, ನನ್ನ ಹೆಂಡ್ತಿದೆ ಸಿಗ್ತದೆ ಇಲ್ಲಿ. ನಂದೊಂದು ಎರಡು ವರ್ಷ ತಗೋಣ, ನಂದು ಎರಡು ವರ್ಷಕ್ಕೆ ನನಗೆ ಮೂವತ್ತ್ಮೂರು ಸಾವಿರ ತಗೊಂಡಿರಿ, ಇಲ್ಲಿ ಒಂದೇ ವರ್ಷ ತಗೊಂಡಿರಲ್ಲ ಎರಡು ಲಕ್ಷ ಮೂವತ್ತ ಮೂವತ್ತು ಸಾವಿರದ ಚಿಲ್ಲರ. ಏನಂತಾರೆ ಮತ್ತೆ ಇದನ್ನ?
ತಡಿ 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 ನೋಡೋಣ.
ಅಂದರೆ ಕೇಳೋರ್ಗಾದ್ರೆ ಜಾಸ್ತಿ ತಗೊಂಬಲ್ಲ, ಕೇಳ್ದಿದ್ದರ್ಗಾದ್ರೆ
ಅದು ಏನ್ ಏನಂತಾರೆ ಹೇಳೋಣ ಇದನ್ನ?
ಇಲ್ಲ, ಅದನ್ನು
ಇನ್ನು
ಕಣ್ಮುಚ್ಕೊಂಡು ಸೈನ್
ಸಿಕ್ಕಪ್ಪ.
ಹೇಳೋ ಹೊತ್ತಿಗೆ ಅಂತ ಹೇಳ್ತಾರೆ ಗೊತ್ತೇ, ಹೇಳೋ ಹೊತ್ತಿಗೆ ಅಂತ ಹೇಳಿದ್ರೆ ನೀವು ಎಷ್ಟು ನೀವು ನೀವು ಸಾಲ ನೋಡಪ್ಪ, ಒಂದು ವರ್ಷಕ್ಕಾಗಲ್ಲ ಎರಡು ವರ್ಷಕ್ಕೆ ಅಂತ ನೀನು ಆರೇ ತಿಂಗಳು ತೀರ್ಸಿ ಅದು ನಾವು ಬಡ್ಡಿ ಆರು ತಿಂಗಳ ಬಡ್ಡಿನ ತಗೊಂತೀವಿ ಅಂತ ಹೇಳಿದ್ರಿ.
ಮಾಡೋರ್ಗೇನೆಲ್ಲ ಸುಮ್ಮನೆ ಹಾಕ್ಬಿಡೋದೆ.
ಇಲ್ಲ, ಆರು ತಿಂಗಳು ಬೇಡ, ವರ್ಷದ ಬಡ್ಡಿ ತಗ, ಹದಿನಾಲ್ಕು ಸಾವಿರ ಬಡ್ಡಿ ತಗೋಣ. ಇದನ್ನ ಡಬಲ್ ತಗೊಂಡೆ ಮತ್ತೆ
ಅಲ್ಲಲ್ಲ, ಅದ್ರ ಪಾಲಿಸಿ ಪ್ರಕಾರ ಕರೆಕ್ಟಾಗಿ ಇದು ಮಾಡಿ ಕೊಡ್ತಾರೆ ಅದನ್ನು.
ಡಬಲ್ ಪ್ಲಸ್ ಮತ್ತೆ ಎರಡು ಸಾವಿರ ಬೋನಸಾ?
ಏ, ಆಗೋದಿಲ್ಲ.
ಹದಿನಾಲ್ಕು ಎರಡು ಇಪ್ಪತ್ತೆಂಟು, ಇಪ್ಪತ್ತೆಂಟು ಪ್ಲಸ್ ಎರಡು ಅಂತಂದರೆ
ಆಗೈತಲ್ಲ ಅಣ್ಣ ಈ ಸ್ಟೇಟ್ಮೆಂಟ್ ಅದಕ್ಕಣ, ಈ ಸ್ಟೇಟ್ಮೆಂಟ್ ಪ್ರಕಾರ ಇದು ಆಗೈತಲ್ಲಪ್ಪ.
ಆಯ್ತಲ್ಲ ಗುರುವೆ, ಇ- ಇದೇ ಇದೇ ಸ್ಟೇಟ್ಮೆಂಟ್ ತಗೊಂಡ್ ಬಾ ಆಫೀಸಲ್ಲಿ. ಈ ಸ್ಟೇಟ್ಮೆಂಟ್
ನಿನ್ನ ಆಫೀಸ್ ನಾನು ಬರಲ್ಲಣ್ಣ,
ಅಲ್ಲ ಅಣ್ಣ, ಅಣ್ಣ
ಸ್ಟೇಟ್ಮೆಂಟ್ ತೆಗ್ಸು.
ನಿನ್ನ ಆಫೀಸ್ ನಾನು ಯಾಕೆ ಬರ್ಲಿ?
ಒಂದು ಸ್ಟೇಟ್ಮೆಂಟ್ ಆದರೆ ತಗೊಂಬರ್ಬೋದು, ಪ್ರತಿಯೊಂದು ಸ್ಟೇಟ್ಮೆಂಟ್ ಹೆಂಗೆ ತರೋಕ್ಕಾಗತ್ತೆ
ನೀವು ಬ್ಯಾಂಕ್ ಸರಿ ಅಣ್ಣ, ನನಗೆ ಸಾಲ ಕೊಟ್ಟಿದ್ದೆ ಅದು ಬ್ಯಾಂಕ್ ತಾನೆ, ಮತ್ತೆ ಈ ಬ್ಯಾಂಕೆಲ್ಲ ತಗೋಬೇಕಾಗಿರೋ ದುಡ್ಡಿನ ಮೂವತ್ತು ಎರಡು ಲಕ್ಷ ಮೂವತ್ತು ಸಾವಿರ ತಗೊಂಡತ್ತಲ್ಲ, ಮತ್ತೆ ನೀನು ಸ್ಟೇಟ್ಮೆಂಟ್ ಕೊಡೋಕೇನೋ ನಿನ್ನ ಆಫೀಸ್ ಸ್ಟೇಟ್ಮೆಂಟ್ ನಂಗೆ ಬೇಕಾಗಿಲ್ಲ ಅಂದ್ರೆ ಬ್ಯಾಂಕಲ್ಲಿ ತಗೊಂಡು ನಮಗೆ ಏನ ಟೋಪಿ ಹಾಕ್ತಿದ್ರ ಮತ್ತೆ ಏನು ಬರ್ತಾ ಮತ್ತೆ ಇದು?
ಬ್ಯಾಂಕ್ ಬ್ಯಾಂಕ್ ಅಂದ್ರೆ ಬ್ಯಾಂಕ್ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಬ್ಯಾ- ಇಲ್ಲ ಇಲ್ಲ ಇಲ್ಲ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ತಾರೆ.
ಹ್ಞೂ
ಅಂದ್ರೆ ಬಹಳ ವರ್ಷಗಳದ್ದು ತೆಗೆದ್ರೆ ಬಹಳಷ್ಟು ಅದಕ್ಕೆ ಅಮೌಂಟ್ ಕಟ್ಟಬೇಕಂತ.
ಕಟ್ಟಣ ಅಣ್ಣ, ನಮ್ಮ ಸಂಘದಲ್ಲಿ ಐತಲ್ಲ ದುಡ್ಡು, ಎರಡು ಲಕ್ಷ ಮೂರು ಲಕ್ಷ ದುಡ್ಡು ಐತೆ, ಮಾಡೋಣ, ನಮಗೆ ಒಳ್ಳೇದಕ್ಕಲ್ಲ ನಾನು ಮಾಡ್ತಿರೋದು.
ಅಲ್ಲಲ್ಲ, ಸಂಘ ಸಂಘದಿಂದ ಯಾಕೆ ಅದನ್ನ ಸುಮ್ಮನೆ ಇದು ಮಾಡೋದು? ಈಗ ನಿಮ್ ನಿಮಗೆ ನಿಮಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಲ್ವಾ?
ಎಷ್ಟಾಗುತ್ತೆ, ಎಷ್ಟು ಸಾವಿರ ಆಗುತ್ತಣ್ಣ? ಎಷ್ಟು ಸಾವಿರ ಆಗುತ್ತೆ ಅಣ್ಣ? ಅದನ್ನು ಒಂದು ಪೇಜಿಗೆ ಎಪ್ಪತ್ತು ರೂಪಾಯಿ.
ಅಲ್ಲ, ಕಾಪಿಗೆ ಕಾಪಿಗೆ ಎಪ್ಪತ್ತು ರೂಪಾಯಿ ಅಂತ ಹೇಳ್ತಾರೆ ಅವರು.
ಯಾವ ಅಣ್ಣ ಈ ಮಾತು ನಿನ್ನ ನಂಬಲ್ಲ.
ಅಣ್ಣ?
ಎಪ್ಪತ್ತು ರೂಪಾಯಿ ನೀನು ನಮ್ ನಂಬ್ತೀಯ?
ನಾವು ಲೋನ್ ಹಾಕ್ಸ್ತೀವಲ್ಲ ಗಾಡಿ, ನಾವು ತೆಗ್ಸ್ಕೊಂಬರ್ತೀವಿ ಸ್ಟೇಟ್ಮೆಂಟ್ಗಳು.
ನೀನು ಕವರ್ ಸಂಸ್ಥೆಯಲ್ಲಿ ಇರ್ತಕ್ಕಂಥನು, ಹಾ, ನಿನಗೆ ಲೋಕಲ್ ಬಾಡಿ, ನೀನು ಎಪ್ಪತ್ತು ರೂಪಾಯಿ ಒಂದು ಪೇಪರ್ ಅಂದ್ರೆ
ಎಪ್ಪತ್ತು ಪೇಜ್ ಇದ್ರು ಕೂಡ ಕಟ್ಟಾಗೋದು ಐನೂರು ರೂಪಾಯಿನ ಕಟ್ಟಾಗುತ್ತೆ ಅಷ್ಟೇ.
ಈಗ ಆಯ್ತು,
ಒಂದು ಪೇಪರ್ಗೆ ಎಪ್ಪತ್ತು ರೂಪಾಯಿ ನೀನು ನಂಬ್ತೀಯಾ?
ಈಗ ಜಿ ಎ ಡಿ ಸಂಘದ ನಂಬರ್ ತಗೊಂಡು ನಾನು ಚೆಕ್ ಮಾಡಿಸ್ತೀನಿ.
ನನ್ ಜೇಡಂದಲ್ಲಣ್ಣ, ನಾನು ಕೇ
ಅಲ್ಲ ಅಲ್ಲ, ಒಂದು ಸಂಘ ಚೆಕ್ ಮಾಡಿದ್ರೆ ಗೊತ್ತಾಗ್ಬಿಡ್ತದಲ್ಲ ನಿಮ್ಗೆ ಇವೆರಡು.
ನಾನು ಅದನ್ನೇ ಕೇಳ್ತಿರೋದು. ನಾನು ಒಂದು ಸಂಘದ ಕೊಟ್ಬಿಡಪ್ಪ ಸಾಕು. ನನ್ನ ಏ ನಾನು ಹೆಂಡ್ತಿದ್ದು ಫ್ರಾಡ್ ಐತೆ, ನಂದು ಫ್ರಾಡ್ ಐತೆ ನೋಡಿ.
ಆಯ್ತು, ಕೊಡ್ಸಂತ.
ಒಂದೇ ಅಣ್ಣ ಪ್ರಾ ಹೆಂಗಣ ಆಗಿಲ್ಲ ಅಂತ ಹೇಳ್ತೀವಿ.
ಆಗಿಲ್ಲ, ಆಗಿಲ್ಲ ಅಂತ ಕೊಡಿಸ್. ಅದನ್ನ ಸ್ಟೇಟ್
ಮೂವ ಎರಡು ಲಕ್ಷಕ್ಕೆ ಮೂವತ್ತು ಸಾವಿರದ ಮುನ್ನೂರ ಚಿಲ್ಲರೆ ಹೆಂಗ್ ತಗೊಂಡಣ ಮತ್ತೆ ನೀನು ಒಂದು ವರ್ಷಕ್ಕೆ ಕಟ್ ಇಂಟ್ರೆಸ್ಟ್ ಅಲ್ಲ ನೀನು?
ಕಟ್ ಇಂಟ್ರೆಸ್ಟೇ ಆಗಿರೋದು.
ಮತ್ತೆ ಏನ್ ಕಟ್ ಏನ್ ಕಟ್ ಮಾಡಿ ಅಂದ್ರೆ ನಮ್ಮನ್ನ ಕಟ್ ಮಾಡ್ತಾ ಇದೀರಿ.
ಅದು ಸಾಲ ಹಳೆ ಹಳೆ ಸಾಲ ಕಟ್ ಮಾಡ್ಕೊಂಡು ಇದು ಮಾಡಿದ್ದಾರೆ ಮೋಸ್ಟ್ಲಿ.
ನೋಡಪ್ಪ, ನಮ್ಮನ್ನ ಕಟ್ ಮಾಡ್ತಿರೋದು ಇವರು, ನಮ್ಮನ್ನ ಕಟ್ ಮಾಡ್ತಿರೋದು ಇವರು. ಬುಕ್ಕ ತೋರ್ಸ್ರು ಕೂಡ ನಮ್ಮಂಗಿಲ್ಲ ಅಂದ್ರೆ ಹೆಂಗ್ ಹೇಳ್ಬೇಕು ನಾನು?
ಈ ಈ ಬುಕ್ಕು ತಗ.
ತಗೊಂಡಿರಲ್ಲ ಅಣ್ಣ ಅಂತ ಹೇಳಿ ಸಮೇತ.
ಈಗ ಈ ಈ ಬುಕ್ ಈ ಬುಕ್ಕು ತಗ ಗುರುವೆ, ಈ ಬುಕ್ಕು ತಗ.
ಅಣ್ಣ ಬುಕ್ಕ ಇಲ್ಲೇ ಇರ್ಲಿ, ಬುಕ್ಕ ಮುಟ್ಟಕ್ ಹೋಗ್ಬಾರ್ದು.
ಸ್ಟೇಟ್ಮೆಂಟ್ ಹಂಗಲ್ಲ, ನಿಮ್ಮ ಬುಕ್ ಏನು ಮಾಡಲ್ಲ ನಾವೇನು.
ಬುಕ್ಕ ದಾಖಲಾತಿ ನನಗೆ ಅಲ್ಲ, ನಾನು ಕೇಸ್ ಮಾಡಕ್ಕೆ ನನಗೆ ಬುಕ್ಕ ದಾಖಲಾತಿ ಬೇಕು.
ನಿಮ್ಮ ಬುಕ್ ತರೋದು ನನ್ನ ಜವಾಬ್ದಾರಿ. ಅಲ್ಲಲ್ಲ, ನಿಮ್ಮ ಬುಕ್ ನಾವೇನು ತಗೊಂಡು ಹೋಗಲ್ಲ, ನಿಂತಾಗ ಇಟ್ಕ, ನಿಂತಾಗ ಇಟ್ಕ.
ತಿದ್ದಕ್ ಮಾ ತಿದ್ದಕ್ ಬಿಡಕ್ ಬ- ಬರಂಗಿಲ್ಲ, ನಿನ್ ಟ್ಯಾಬಲ್ಲಿ ಇರ್ತಲ್ಲ.
ಈಗ ಏನು ಸಮಸ್ಯೆ ಅದು?
ಒಂದು ವರ್ಷಕ್ಕೆ ಮೂವತ್ತು ಸಾವಿರ ಬಡ್ಡಿ ಹೋಗೈತೆ, ಅದನ್ನೇ ಹೇಳ್ತಿದ್ರು ಅವರು.
ಹಾಂ, ಹೆಂಗವ ಇರುತ್ತೆ
ಅಲ್ಲ, ನಾವು ಈ ಬುಕ್ಕಿದ್ದ ನೋಡ್ಕೊಂಡಿವಿ, ಇನ್ನೂ ಬೇಜಾನ್ ಬುಕ್ ಹೋದ್ವು.
ಅದೇ ಸಿಸ್ಟಮ್ ತಗೊಳತ್ತ ಮತ್ತೆ ಹೇಳ್ತಾನೆ ಪಾಪ ಇವ್ರು, ಅಣ್ಣ ನೀನ್ ತಗೊಂಡಿ ಅಂತ ಹೇಳ್ತಿಲ್ಲ, ಇವ್ರು ತಗೊಂಡಿ ಅಂತ ಹೇಳ್ತಿಲ್ಲ. ನಮಗೆ ಮಾಡ್ತಿರೋದು ಮೋಸ ಯೋಜನೆ, ಅವ್ರ ಮೇಲೆ ನಮಗೆ ದ್ವೇಷ, ನಿಮ್ಮ ಮೇಲೆ ದ್ವೇಷ ಇಲ್ಲ ಅಣ್ಣ.
ಈಗ? ಅದಕ್ಕೆ ಸಂಬಂಧ ಈಗ ಅದಕ್ಕೆ ಸಂಬಂಧಪಟ್ಟವ್ರನ್ನೇ ಕರ್ಕೊಂಬರ್ತೀವಿ, ಆಯ್ತಾ?
ಭಾನುವಾರ ದಿನ ಬರ್ತಾರೆ.
ಭಾನುವಾರ ಬರ್ತೀವಿ.
ಸರಿ, ಅದೇನು ಸರಿ ಮಾಡ್ಕೊಡ್ತೇವೆ ಸರಿ. ಇನ್ನ ಬರೀ ಅಲ್ಲ, ಬರೀ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರಕ್ಕೆ ಮೂರು ಸಾವಿರ ಆಗೈತೆ.
ಭಾನು ಭಾನುವಾರ ದಿವಸ ಇಲ್ಲಿಗೆ ಕರೆಸ್ತೀನಿ.
ನಮ್ಮ ಸ್ಟಾರ್ಟಿಂಗ್ ಎರಡು ಸಾವಿರದ ಹದಿನೆಂಟರಿಂದ ತಗೊಂಡಿವಿ. ನಾನು ನನ್ನ ಹೆಂಡತಿ ಇನ್ನು ಅದಕ್ಕಿಂತ ಮುಂಚೆ ತಗೊಂಡಾರೆ, ನಮ್ಮ ಊರಲ್ಲೆಲ್ಲ ತಗೊಂಡಾರೆ. ಅವ್ರಿಗೆ ಎಷ್ಟು ಟೋಪಿ ಹಾಕಿರ್ಬೋದು, ಅದು ಕೂಡ ಲೆಕ್ಕ ಬೇಕಲ್ಲ ಅಣ್ಣ.
ಆಗ ಆಗೋದಿಲ್ಲ ಸ್ವಾಮಿ.
ಅದಕ್ಕೂ ಆ ಇದು
ನೀ ನೀನು ಹೋಗಿ
ಪ್ರತಿಯೊಂದು ಲೆಕ್ಕ
ಕೋರ್ಟ್ ಇದೆಯಲ್ಲ ಅಣ್ಣ.
ಈಗ ಭಾನುವಾರ ದಿವಸ ಅವ್ರು ಕರೆಸ್ತೀನಿ, ನೀನು ಬೇಕು.
ಬೇಕು ಸರ್ ಎಲ್ಲ. ಅಲ್ಲ, ನೀವು ಕಟ್ಸ್ಕೊಂಬಂದು ಮಾತ್ರ ಲೆಕ್ಕ ಅಲ್ಲ, ನಮಗೂ ಲೆಕ್ಕ
ಅಣ್ಣ ಊರ್ ಮುಂದೆ
ಇಲ್ಲ, ಇಲ್ಲಿ
ಬೇಕು ಎಲ್ಲದಕ್ಕೂ
ಕುತ್ಕೊಂಬಣ,
ನೀನು ಆಫೀಸ್
ಪ್ರತಿಯೊಂದು.
ಊರ್ ಮುಂದೆ ಕುತ್ಕೊಂಬ.
ಹತ್ರ ಬರಲಿಲ್ಲ ಅಂದ್ರೆ ಇಲ್ಲಿಗೆ ಬರ್ತೀವಿ, ಇಲ್ಲಿಗೆ ಬರ್ತೀವಿ, ಲೆಕ್ಕಾಚಾರ ಮಾಡೋಣ.
ನಾನು ಅದೇ ಊರ್ ಮುಂದೆ ಕುತ್ಕೊಂಬಣ, ಊರ್ ಮುಂದೆ
ಧರ್ಮಸ್ಥಳ ಸಂಘ ಅಂತಂದ್ರೆ ಎದ್ರಿಕೆಂಗೆ ಕಟ್ತಿದ್ರು
ಆಗಲಿ,
ಬರ್ತೀವಿ.
ಎಲ್ಲರೂ.
ಏನಾಗಲ್ಲ, ಅದಕ್ಕೇನು ಸಮಸ್ಯೆ ಅದಕ್ಕೇನು ಸಮಸ್ಯೆ ಇಲ್ಲ.
ಹ್ಞೂ, ನಮ್ ಒಂದು ಅದಕ್ಕೆ ಅದಕ್ಕೋಸ್ಕರ ಕೇಳ್ತಾರೆ ಅಣ್ಣ. ಇಲ್ಲೇ ಇಷ್ಟಲ್ಲಿ ಫ್ರಾಡ್ ಆಗೈತೆ. ಇನ್ನು ಬ್ಯಾಂಕಲ್ಲಿ ನಮ್ಮ ಹೆಸ್ರ ಮೇಲೆ ಒಂದು ಐದು ಎರಡು ಲಕ್ಷ ಇರ್- ಇರ್ತಕ್ಕಂಥ ಸಾಲನ ಐದು ಲಕ್ಷ ತಗೊಂಡು ಬ್ಯಾಂಕಿಂದ ನಮ್ಗೆ ನೋಟಿಸ್ ಬಂದ್ರೆ ನಾವು ಎಲ್ಲಿ ಹೋಗ್ಬೇಕಣ್ಣ? ನಾವು ಬಡವ್ರಣ್ಣ.
ಹಂಗೆ ಆಗೋದಿಲ್ಲ. ಈಗ ಅವರು ಅದಕ್ಕೆ ಸಂಬಂಧಪಟ್ಟವ್ರನ್ನ ಕರೆಸ್ಕೊಂಡು
ಆಗೋದಿಲ್ಲ ಅಂತ ಹೆಂಗೆ ಅದಕ್ಕೆ ಆಗಲ್ಲ ಅಂತ ಹೇಳೋದಕ್ಕೆ ಇವತ್ತು ಅಣ್ಣ ನೀವು ಇರ್ತೀರ, ನಾಳೆ ಅವ್ರು ಬರ್ತಾರೆ, ಇನ್ನೊ ಇನ್ನೊಬ್ರು ಬರ್ತಾರೆ.
ಆಯ್ತು. ಈಗ ಈಗ ನಾನು ಭಾನು ಭಾನುವಾರ ದಿವಸ ಕರ್ಕೊಂಬರ್ತೀನಿ, ಆಯ್ತಾ? ನನ್ನ ಮೇಲೆ ನಂಬಿಕೆ ಐತಲ್ಲ?
ನನಗೆ ಸ್ಟೇ ಅಲ್ಲ, ನಂಬಿಕೆ ಇರತ್ತನಿಗೆ ನನ್ನಿಂದ ಇಷ್ಟ ಅಂತ ಕೇಳ್ತಿರೋದು.
ಹಾಂ, ಮತ್ತೆ ಕರ್ಕೊಂಬಂದು ಲೆಕ್ಕಾಚಾರ ಮಾಡೋಣ. ಅದೇನಿದ್ರು ಕೊಡ್ಲಿ, ಒಂದು ದಿವಸ ಒಂದು ದಿವಸ ಅಲ್ಲ, ಎರಡು ದಿವಸ ಆಗಲಿ ಸ್ಟೇಟ್ಮೆಂಟ್.
ಲೆಕ್ಕಾಚಾರ ನಮ್ಗೆ ಏನಿಲ್ಲ, ಸ್ಟೇಟ್ಮೆಂಟ್ ಬೇಕು. ಬ್ಯಾಂಕ್ ಅಣ್ಣ ಈ ಈ ಸಾಲನ ಇದು ಈ ಸಾಲಕ್ಕೆ ಮೂವತ್ತ್ಮೂರು ಸಾವಿರ ಒಂದು ವರ್ಷ ತಗೊಳೋದಲ್ಲ ಬ್ಯಾಂಕು ತಗೊಂಡಿದ್ರೆ ನಿಮ್ಮ ಹತ್ರ ನಾವು ಏನು ಮಾತಾಡಂಗಿಲ್ಲ. ಬ್ಯಾಂಕ್ ತಗೊಳೋದು ಅಂತೇಳಿ ಸುಮ್ಕಂತೀವಿ, ಅದಕ್ಕೆ ಬ್ಯಾಂಕ್ ಕೂಡ ಕಟ್ಟಿಬಿಡ್ತೀವಿ ನಾವು.
ಅಲ್ಲ, ಸ್ಟೇಟ್ಮೆಂಟು ನಿಮಗೆ ಅದು ಯಾವ ರೀತಿ ಕೊಡಬೇಕು ಅನ್ನೋದು ಕೇಳ್ಕೊಂಡು ಬರ್ತೀವಿ.
ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು.
ಅಲ್ಲ, ನಮ್ದು ಅಕೌಂಟ್ ಐತಲ್ಲ ಅಣ್ಣ, ನಮ್ದು ಐತೆ, ನಾನು ಏನ್ತಿದ್ದೈತೆ ಅಕೌಂಟ್ ಪ್ರಕಾರ ಕೊಟ್ಬಿಟ್ರೆ ಬಗೆಹರಿದೋಯ್ತು.
ಆಯ್ತು ಆಯ್ತು, ಅದಕ್ಕೆ ಮಾಡೋಣ.
ಅದು ಮೂವತ್ತ್ಮೂರು ಸಾವಿರ ತಗೊಂಡಿದ್ರೆ ನಾವು ನಿಮ್ಮ ಹತ್ರ ಯಾಕಣ ಜಗಳ ಮಾಡೋಣ?
ಆಯಿತು, ಸ್ಟೇಟ್ಮೆಂಟ್ ತೆಗೆಸ್ಕೊಂಡು ಅದನ್ನು ಅವ್ರನ್ನ ಕರೆಸ್ತೀನಿ.
ಮತ್ತೆ ಇನ್ನು ಎಲ್ ಐ ಸಿ ಮೂರು ಮೂರು ಸಲ ತಗೊಂಡ್ರೆ ಅಣ್ಣ, ನಂದು ಎರಡು ಲಕ್ಷ ಮಾತ್ರ ಸಾಲ ನೋಡ್ರಿ. ಇವ್ರು ಎಂಬತ್ತು ವಾರಕ್ಕೆ ಎಂಬತ್ತು ವಾರಕ್ಕೆ ಎಂಟು ಮೂರು ಇಪ್ಪತ್ನಾಲ್ಕು, ಎರಡು ಲಕ್ಷ ನಲ್ವತ್ತು ಸಾವಿರ ಆಗುತ್ತೆ.
ಹ್ಮ್ ಎಲ್ಲ ಐತೆ ಸಮಸ್ಯೆ.
ಎರಡು ಸಾವಿರ ಇಲ್ಲಿ ಬರೀ ಎರಡು ಎರಡು ಲಕ್ಷ ಮಾತ್ರ ಜಮಾ ಆಗುತ್ತೆ.
ಅಲ್ಲ, ರಿನ್ಯೂವಲ್ ರಿನ್ಯೂವಲ್ ಆಗಿರ್ತತಲ್ಲ, ರಿನ್ಯೂವಲ್ ಆದಾಗ ಮತ್ತು ಅದು ಡಬಲ್ ಎರಡು, ಈಗ ಒಂದು ಆಗಸ್ಟ್ ತಿಂಗಳಾಗ ಆಗುತ್ತೆ, ಒಂದು ಸರ್ತಿ ಜೂ ಜೂನ್ ತಿಂಗಳಲ್ಲಿ ಆಗುತ್ತೆ.
ಮೂವತ್ತು ಅಣ್ಣ ಅಣ್ಣ ರಿನ್ಯೂವಲ್
ಹಂಗಾಗಿ ನಿಮಗೆ ಮಿಸ್ಟೇಕ್ ಆಗಿರ್ಬೋದು ಅದನ್ನಷ್ಟೇ.
ಮಿಸ್ಟೇಕ್ ಹೆಂಗಣ ಆಗುತ್ತೆ?
ಈಗ
ಎಲ್ಲದ್ರಲ್ಲೂ ಮಿಸ್ಟೇಕ್ ಆಗುತ್ತೆ.
ಮಿಸ್ಟೇಕ್ ಮಾಡ್ದಲ್ಲೇ ಮಿಸ್ಟೇಕ್ ಆಗಲ್ಲ.
ಸಾಲ ಅಣ್ಣ, ಸಾಲ ಕೊಟ್ಟೇಟಿಗೆ ಅಲ್ಲಿ ಇರ್ತಕ್ಕಂಥ ನಮ್ದೇನು ಎಲ್ ಐ ಸಿದ ಇರುತ್ತೋ ಪಿ ಆರ್ ಕೆ ಇರುತ್ತೋ ಹಳೇದು ಬ್ಯಾಲೆನ್ಸ್ ಎಲ್ಲ ತಗೊಂಡು ಎಲ್ಲ ಇಂಟರ್ ಮಾಡ್ಕೊಂಡು ಕೊಟ್ಟಿರೋದಿಲ್ಲ.
ಎಲ್ಲ ಎಂಟ್ರ್ ಆಗಿರ್ತಲ್ಲಿ.
ಅದು ಅದು ಅದಿಲ್ಲ, ನಾನು ಏನು ಮಾತಾಡ್ತಿಲ್ಲ ನಿಮಗೆ.
ಈಗ ಆಯಿತು, ಅದನ್ನು ಎರಡನ್ನು ಕೂಡ ಭಾನುವಾರ ದಿವಸ ತಗೊಂಡ್ಬರ್ರಿ, ಮಾತಾಡೋಣ.
ಅಲ್ಲ ಸರ್, ಇವಾಗ ಸಾಲ ಎಲ್ಲ
ನಾನು ನಾನು ಆಫೀಸ್ ಗೀಫೀಸ್ ಬರಲ್ಲ ಅಣ್ಣ.
ಅಲ್ಲ, ಇಲ್ಲಿಗೆ ನೀವು ಎಲ್ಲಿಗೆ ನೀವು ಎಲ್ಲಿಗೆ ಅಲ್ಲಲ್ಲ, ನೀವು ಊರಾಗೆ ಊರಾಗ ಕೂತ್ಕೊಳ್ಳೋಣ, ಅದಕ್ಕೇನು ಸಮಸ್ಯೆ ಇಲ್ಲ, ಊರಾಗ ಕೂತ್ಕೊಳ್ಳೋಣ,
ನನ್ನ ಆಫೀಸಿಗೆ ಇಲ್ಲಿ ಬರಲ್ಲ ನಾನು. ನನಗೆ ಬೇಕಾ ಊರ್ ಮುಂದೆ ಕೂತ್ಕೊಂಡು ಲೆಕ್ಕಾಚಾರ ಮಾಡೋಣ. ಹ್ಮ್
ಅಲ್ಲ ಸರ್, ಇವಾಗ ಸಾಲ ಕೊಡೋದು ನಮಗೆ ಸಾಲ ಕೊಡೋದು ಏನು ಸಮಸ್ಯೆ ಅಂತ ಕೇಳಿದ್ರೆ ನಾಲ್ಕು ಐದು ತಿಂಗಳಾಯ್ತು ಇಲ್ಲಿಗೆ.
ಅವ್ರನ್ನ ಕರೆಸ್ತೀನಿ. ಅದೇ ಸ್ವಲ್ಪ ಕೊಡ್ತಾರೆ, ಯಾಕೆ ಕೊಡಲ್ಲ?
ಕೊಡಲ್ಲ, ಇವಾಗ ಕೊಡಲ್ಲ.
ಅಲ್ಲ ಸರ್, ನೀವು ಒಳ್ಳೆ ಮಾತು ಸಾಲ ಕೊಟ್ಟರೆ ಕೊಡ್ತೀವಿ ಅಂದ್ರೆ ನಾವೆಲ್ಲ ಇದ್ದ ಸಾಲ ಸಾಲ ಮಾಡ್ಕೊಂಬ ಹೇಳಿ ಸರ್, ಅಲ್ಲಿ ಇಲ್ಲೇ ಇದ್ದಾರೆ.
ಯಾರಿಗೂ ಕೊಡಲ್ಲ ಅಂತ ಹೇಳಲ್ಲ, ಸ್ವಲ್ಪ ಈ ಸಮಸ್ಯೆಗಳಿದಾವೆ ಬಗೆಹರಿಸ್ಕೊಂಡು ಕೊಡೋಣ ಅಂತ ಹೇಳಿದೆ ಅಷ್ಟೇ.
ಅಲ್ಲ ಸರ್, ಇಲ್ಲಿ ಅಲ್ಲ ಸಮಸ್ಯೆನೇ ಇದ್ದಿಲ್ಲ ಈಗ ನಾಲ್ಕು
ಅಲ್ಲ, ಸಮಸ್ಯೆಗಳು ಅಲ್ಲ, ಎಲ್ಲ ಸಂಘದ ಸಮಸ್ಯೆ ಇಲ್ಲ ಅಂತ ಹೇಳ್ತಿರಲ್ಲ, ಸಮಸ್ಯೆ ಇಲ್ಲ ಸಂಘ ಕೊಡ್ರಿ.
ಸಾಲ ಕೊಡೋಣ ಈಗ ಅವ್ರೇನು ಸಾಲ
ಸರ್
ಕೇಳಿದ್ರು ಕೂಡ ಉಳಿತಾಯ ಕೊಟ್ಟಿಲ್ಲಲ್ಲ.
ಕೊಡಬೇಡ ಅಂತ ಹೇಳಿದಾರ?
ನಾನೇ ಹೇಳಿದೆ ಸರ್, ನಾನು ಒಂದು ನಿಮಿಷ ಸಾಲನೇ ಬೇಡ ಹೇಳಿದೆ ಸರ್ ಲಾಸ್ಟಿಗೆ ನಮಗೆ ಸಾಲ ಅವಶ್ಯಕತೆ ಇಲ್ಲ, ಬೇಡ, ನಿಮ್ಗೆ ಕೊಡೋಕ್ಕಾಗಲ್ಲ, ಬೇಡ, ನಾನು ಉಳಿತಾಯ ಎಲ್ ಐ ಸಿ ಬಿಡಿಸ್ಕೊಟ್ರೆ ಅಂದ್ರೆ ಕಂತು ಬೇಕಂತ ಅವ್ರು ನಲ್ವತ್ತು ಸಾವಿರ ಕಂತು ಬೇಕಂತ ನಾವು ಕಟ್ಟಿ ತಗೋಣ.
ಅಲ್ಲ, ನಾವ್ ಇವಾಗ ಕಟ್ಟಿದ್ಮೇಲೆ ಕೊಡ್ತೀರಂತ ಹೆಂಗ್ ಗ್ಯಾರಂಟಿ
ಇದಕ್ಕೆ ಯಾರು ಯಾರು ಹೊಣೆ ಅಣ್ಣ ಇದಕ್ಕೆ?
ಅಲ್ಲಲ್ಲ, ಈಗ ಅದು ಅದೇನು ಗೊತ್ತಾ, ಸಂಘದ ಗುಂಪು ಭದ್ರತೆಯಲ್ಲಿ ಸಾಲದ ಬಳಕ ಮತ್ತೆ ಸಂಘದ ಸದಸ್ಯರು ಈಗ ಈಗ ಯಾರಿಗೂ ನಾವು ಕೇಳಕ್ಕೆ ಬರೋದಿಲ್ಲ.
ನಮ್ದು ಆರು ಸಾವಿರ ಉಳಿತಾಯ ಸರ್, ನಲ್ವತ್ತು ಸಾವಿರ ಕಟ್ಬೇಕು ಅದಕ್ಕೆ. ಹೇಳಿ ಸರ್. ಹಂಗಲ್ಲ ಸರ್, ಕರೆಕ್ಟ್ ನಾ ಆರು ಸಾವಿರ ಉಳಿತಾಯ ನಲ್ವತ್ತು ಸಾವಿರ ಕಟ್ಬೇಕು ನಾನು.
ಅದಕ್ಕೋಸ್ಕರ ಸಂಘದವ್ರು ಸಂಘದವ್ರು ಎಲ್ಲರೂ ಕಟ್ಟಿದ್ರೆ ಸಮಸ್ಯೆ ಇಲ್ಲ.
ಇನ್ನೊಂದು L I C bond L I C bond ಅಂತಾರೆ. ಅಲ್ಲ, ಎಲ್ ಐ ಸಿ ಬಾಂಡೇ ನೋಡಿಲ್ಲ ಇದುವರೆಗೆ ನಾನು. ಮೂರು ವರ್ಷದ ಎಲ್ ಐ ಸಿ ಕಟ್ಸ್ಕೊಂತಿದ್ದಾರೆ.
ಬಾಂಡು ನೀವು ಅಲ್ಲಿ ಸಾಲ ಕೊಟ್ಟದಕ್ಕೆ ಅಲ್ಲಿ ಇಟ್ಟಿದ್ದಾರೆ, ಎಲ್ಲಿ ಹೋಗಿಲ್ಲ,
ಏನು ಸರ್?
ರಸಿಪ್ಟ್ ರಸಿಪ್ಟ್ ಅಂತ ಬೇಕಲ್ಲ
ಅಲ್ಲ, ಸಾಲನೇ ಇಲ್ಲ ಸರ್ ನಮ್ಮದು.
ಎಲ್ಲಿ ಹೋಗಿಲ್ಲ. ಈಗ ರಸೀದಿ ಕೊಟ್ಟು ಇದು ಬಂದಿದೆ.
ಅಣ್ಣ, ರಸಿಪ್ಟ್ ಅಂತ ಬೇಕಲ್ಲ, ರಸಿಪ್ಟ್
ಸರ್? ಯಾ ಎಲ್ I C ಬಾಂಡ್ ಯಾರು ಅಲ್ಲೇ
ಅಲ್ಲ, ಮತ್ತೆ ಸಾಲನೇ ಇಲ್ಲ ಅಂತ.
ಅರ್ಜಿ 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 ಕೊಡ್ತಾ ಇದೀವಿ, ಅರ್ಜಿ
ಇಟ್ಕೊಂತಾರೆ ಹೇಳ್ರಿ ಸರ್ ನೋಡೋಣ.
ಈಗ
ಕೊಟ್ಟಿದ್ವಿ, ಎಲ್ಲ ಆಯ್ತು.
ಇಷ್ಟು ಅಲ್ಲ, ನಾ ಇಷ್ಟು ವರ್ಷದಾಗ ಎಲ್ ಐ ಸಿ ಬಾಂಡ್ಗಳು ನಾವು ಮಾಡ್ಸಿವಿ.
ಭಾನು ಈಗ ಆಯ್ತು, ಭಾನುವಾರ ದಿವಸ ಇದ್ರದ್ದು ಅದ್ರದ್ದು ಏನು ಎಲ್ ಐ ಸಿದು ಅದ್ರ ಲೆಕ್ಕಾಚಾರ ಮಾಡೋಣ.
ಹಾಂ.
ಅಲ್ಲ ಸರ್, ಇವಾಗ ಸಾಲ
ಹ್ಞೂ, ಮತ್ತೆ ನಮ್ಮೂರಲ್ಲಿ ಕಲೆಕ್ಷನ್ ಪಾಯಿಂಟ್ ಮಾಡಂಗಿಲ್ಲ ನಾಳೆ, ನಾಳೆ ನಾಳೆ ಮಾಡಂಗಿಲ್ಲ.
ಹಾಂ, ಇಲ್ಲ ಹಂಗ ಅನ್ನಬಾರ್ದು, ದಯವಿಟ್ಟು ಕಲೆಕ್ಷನ್ ಪಾಯಿಂಟ್ ನಡೀಲಿ.
ಅಲ್ಲ ಮತ್ತೆ ನೋ ಅಲ್ಲ, ನಿನ್ನ
ಇಲ್ಲ, ನಾನು ಕಲೆಕ್ಷನ್ ಪಾಯಿಂಟ್ ಆಗಲ್ಲ ನಾಳೆ.
ಈಗ ಕಲೆಕ್ಷನ್ ಪಾಯಿಂಟ್ ಇಲ್ಲಿ ನನ್ನ ಮಾತು ಕೇಳಿ, ಕಲೆಕ್ಷನ್ ಇಲ್ಲ ಇಲ್ಲ ದೇವ್ರ ಕಲೆಕ್ಷನ್ ಪಾಯಿಂಟಿಗೆ ನೀವು ಅಡ್ಡ ಬರಬೇಡಿ, ಅದು ಕಲೆಕ್ಷನ್ ಪಾಯಿಂಟ್ ಮುಗಲಿ, ಭಾನುವಾರ ದಿವಸ ಕೊಡಿಸೋ ಜವಾಬ್ದಾರಿ
ಕಣ್ಣೆದುರಿಗೆ ಐತಲ್ಲ ಅಣ್ಣ, ಮತ್ತಿನ್ನ ಹಾಳು ಮಾಡ್ಬೇಕಂದ್ರೆ ನಮ್ಮ ಕೈಲಿ ಆಗಲ್ಲ ನಾನು. ನಾನು ಅಲ್ಲೇ ಇವ್ರಿಗೆ ಎರಡು ತಿಂಗಳಾಯ್ತಣ್ಣ ಟೈಮ್ ಕೊಟ್ಟು. ನಾನು ಅಡ್ಡ ಬರಲ್ಲ ಅಣ್ಣ, ನಮ್ಮ ದಾಖಲಾತಿ ಕೊಡಿ, ನೀವು ಕಟ್ಸ್ಕೊಳ್ಳಿ ಅಂತ ಹೇಳ್ತೀನಿ. ನಾನೇ ಅಣ್ಣ, ನಾನೇ
ಕಲೆಕ್ಷನ್ ಪಾಯಿಂಟ್
ಆಯ್ತು.
ಕಟ್ಸಕ್ ಬರ್ತೀನಿ
ನಾಳೆ ಆಗೋದೇ ಇಲ್ಲ
ಭಾನುವಾರ ದಿವಸ ಅದನ್ನ ಕ್ಲಿಯರ್ ಮಾಡೋಣ.
ಅಣ್ಣ, ಬುಕ್ಕ ಬುಕ್ಕ ತಗೊಂಡು ಸೀದಾ ಬರ್ತೀನಿ, ನಮ್ಗೆ ದಾಖಲೆ ತಂದೆ ಕೊಟ್ಬಿಡಿ.
ಆಯ್ತು, ಭಾನುವಾರ ದಿವಸ ಕ್ಲಿಯರ್ ಮಾಡೋಣ.
ಇಲ್ಲ ಸರ್, ಇವಾಗ ಸಾಲ ಇಲ್ಲ.
ಭಾನುವಾರ ನಾನು ಎಲ್ ಐ ಸಿ ಅವ್ರನ್ನ ಕರಿತೀನಿ, ಅದಕ್ಕೆ ಸಂಬಂಧಪಟ್ಟದ್ದು
ನಾನು ಅಣ್ಣ, ಯಾರನ್ನೂ ಕರೆಯೋದು ಬೇಡ ಅಣ್ಣ, ನನಗೆ ರೆಸಿಪ್ಟ್ ಒಂದು ಎಲ್ ಐ ಸಿ ರೆಸಿಪ್ಟ್ ಕೊಟ್ಟು ಇದು ಆಕ್ಟಿವ್ ಆಗಿದ್ರೆ ಸಾಕು
ಈಗ ಐತಲ್ಲ, ಕೊಟ್ಟಿದ್ರಲ್ಲ ಎಲ್ಲರಿಗೂ.
ಇಲ್ಲ
ಹಾಂ,
ಅಲ್ಲ ಸರ್,
ಇಲ್ಲ ಆಫೀಸಲ್ಲಿ ಇತ್ತು.
ಎಲ್ಲಿ ಎಲ್ಲಿ ಐತದು?
ಅಣ್ಣ.
ಕೊಡಿಸ್ತೀನಿ ಬಿಡಿ, ಆಯ್ತು ಬಿಡಿ.
ಎಲ್ಲನೂ ಇರ್ಲಿ, ತಂದು ಕೊಡಪ್ಪ ಮಾರಾಯ, ತಂದು ಕೊಟ್ಟು ಅದು ಯಾಕೆ ಅಣ್ಣ,
ಭಾನುವಾರ ಭಾನುವಾರ
ಅಲ್ಲ ಅಲ್ಲ, ಅದು ಆಫೀಸಾಗ ಐತೆ, ಫೆವಿಕ್ವಿಕ್ ಹಾಕಿ ಅಂಟಿಸ್ಬಿಡ್ತಾರ, ಬರಂಗಿಲ್ಲ
ಆಕ್ಟಿವ್ ಇದ್ರೆ ಸಾಕು.
ಭಾನುವಾರ ಭಾನುವಾರ ತಗೊಂಬರಪ್ಪ ಇಲ್ಲಿಗೆ, ಭಾನುವಾರ ತಂದು ಕೊಡಿ.
ಕಿತ್ತಿದ್ರು ಕೂಡ.
ಅದು ಯಾಕೆ
ಅಲ್ಲ, ಕಿತ್ತಿದ್ರೆ ತಗೊಂಬಂದು
ಅಲ್ಲ ಸರ್, ಇವಾಗ ಎಲ್ I C
ಆಕ್ಟಿವ್ ಆಗಿದ್ರೆ
ಕೊಡೋರಂಗ, ಅದು
bond ಯಾಕೆ
ಸಾಕಲ್ಲ ಅಣ್ಣ.
ಬರಂಗಿಲ್ಲ, ಏನು ಮಾಡುತ್ತೆ, ಪರ್ಮನೆಂಟ್ ಆಗೈತೆ ಅಲ್ಲೇ.
ತಗೊಂತೀರಾ ಸರ್? ಒಂದು ನಿಮಿಷ, ಎಲ್ ಐ ಸಿ ಬಾಂಡ್ ಯಾಕೆ ತಗೊಂತೀರಾ, ಇಟ್ಕೊಂತಿದ್ದೀರಾ?
ಅಂದರೆ ಈಗ ಸಾಲ ತಗೋ, ಒಂದು ನಿಮಿಷ, ಸಾಲ ತಗೊಳ್ತೀರಾ?
ಈಗ ಸುಗ್ರೀವಾಜ್ಞೆ ಬಂದ ಅಣ್ಣ, ಬ- ಅಣ್ಣ ಅಣ್ಣ
ಒಂದು ನಿಮಿಷ. ಹಾಂ, ಸಾಲ ತಗೊಂತ.
ಸಾಲ ತಗೊಂಡು ಈಗ ಎರಡು ಲಕ್ಷ ಸಾಲ ತಗೊಂತೀರಿ, ಅದ್ರಾಗ ಏನೋ
ಹ್ಞೂ
ಹ್ಞೂ, ಕಟ್ಟಿಲ್ಲ ಅಂದ್ರೆ ಎಲ್ I C bond ಮನ್ನಾ.
ಸಮಸ್ಯೆ ಆಯಿತು, ಹಂಗಲ್ಲ ಹಂಗಲ್ಲ, ಯಾರಿಗಾದರೂ ಡೆತ್ ಆದರು ಅದಕ್ಕೆ ಸಾಲ ಮನ್ನಾ ಆಗಬೇಕು, ಅರ್ಥ ಆಯ್ತಾ?
ಹಾಂ, ಓಕೆ, ಹೇಳ್ರಿ ಹೇಳ್ರಿ. ಹ್ಞೂ ಹಾಂ, ಅದಕ್ಕೆ ಎಲ್ I C bond ನಿಮ್ಮ ಹತ್ರ ಇಟ್ಕೊಂತೀರಾ?
ಅದೇ ಉದ್ದೇಶಕ್ಕೆ. ಮತ್ತೆ ಈಗ ಸಾಲ ಭಾಳ
ಹಾಂ, ಓಕೆ ಸರ್, ಕರೆಕ್ಟ್.
ಅಣ್ಣ ಅದು ಅಲ್ಲಲ್ಲ, ಮತ್ತೆ ಅದಕ್ಕೆ ಪಿ ಆರ್ ಕೆ ಅಂತ ಅಣ್ಣ, ನೀವು ಎಲ್ಲ ಅದು ರಾಂಗ್ ನಂಬರ್
ಸಾಲ ಕೊಡು, ಒಂದು ಲಕ್ಷ
ಆ ಸಾಲ
ಬೇಕಣ್ಣ.
ಎಲ್ I C ಸಾಲ, ಹಾಂ, L I ಸಿದಲ್ಲ, P
ಬೇರೆ ಆಗಲ್ಲ ಅದು. ಎಲ್ I C ಬೇರೆ, P R K ಬೇರೆ.
ಅಲ್ಲ
ಆರ್ ಕೆ ತಾನೇ
ಪಿ ಆರ್ ಕೆ
ಸರ್, ಓಕೆ, ಇಟ್ಕೊಳ್ರಿ. ಸಾಲನೇ ಇಲ್ಲಲ್ಲ, ಇಟ್ಕೊಂಡು ಏನು ಮಾಡ್ತೀರಾ?
ಯಾವುದು
ಸಾಲ ಮನ್ಯಾಗ ಐತೆ ನೋಡ ಅಂತ ನಿಂದು.
ನಮ್ಮ ಸಾಲನೇ ಇಲ್ಲಲ್ಲ.
ಒಂದೇ ಲಕ್ಷ ಸಾಲ ತಗೊಂಡಿದ್ದೆ ನೀನು.
ಏನಣ್ಣ ಏನಣ್ಣ ಒಂದು ಲಕ್ಷ ಸಾಲ ತಗೊಂಡೆ, ಮತ್ತೆ ನಾಲ್ಕು ತಿಂಗಳ
ಒಂದು ಮನೆ ಬಂದಿರಲ್ಲ.
ಮನೆಗೆ ಐತೆ ನೋಡು, ಮನೆ
ಸಾಲನೇ ಕೇಳಿದ್ರೆ ಸಾಲನೇ ಕೊಡ್ತಿಲ್ಲ ಸರ್ ಇವರು.
ಅಲ್ಲ, ನೋಡು
ಬಾಂಡ್ ಐತೆ ನೋಡು, ಅಮ್ಮನ ಕೇಳೋದು.
ಏ ಸರ್, ಇಲ್ಲ ಅಣ್ಣ, ಎಲ್ಲ ಹುಡುಕ್ಯಾಡಿ ಬಂದು ಕೇಳಿ
ಬಾಂಡ್ ಐತೆ ನೋಡು, ಮನೆಗೆ ಇರ್ತದೆ. ಏ
ಓ, ನಿಮ್ಮ ಅಮ್ಮ ನನಗೆ
ಇಲ್ಲಿ ಬಂದಾಗ ಐತೆ.
ಈಗ ಇಲ್ಲಿ ಇವರೇ
ಕೊಟ್ಟದ್ ಗೊತ್ತಾ? ನಿಮ್ಮ ಅಮ್ಮ
ಇಲ್ಲ ಅಣ್ಣ,
ಇದ್ದಾರಲ್ಲ
ನನಗೆ ಕೊಟ್ಟದ್ದು
ಅಲ್ಲ
ಓ ಕೇಳ್ಕೊಂಡು ಬಂದು.
ಮುತ್ತು ಅಂತ ನಾನೇ ಕೊಟ್ಟಿದ್ದೀನಿ.
ಅಲ್ಲಪ್ಪ,
ಬಿಡಿ, ಅಲ್ಲ
ಇಲ್ಲ ಅಣ್ಣ, ಇದ್ರೆ ನಾನೇ ಕೊಡ್.
ಅಲ್ಲ,
ಇಸ್ಕ ಕೇಳಿ ಚೆಕ್ ಮಾಡಿಸು ಇನ್ನೊಂದು ಸರ್ತಿ.
ಅಲ್ಲ ಸರ್, ಓಕೆ, ಇವಾಗ
ಬಾಂಡ್ ಕೊಟ್ಟಿದಾರ ನಿನಗೆ?
ಹಾಂ,
ಬಾಂಡ್ ಕೊಟ್ಟಾರ?
ಸಾಲ ಕೊಟ್ಟಿಲ್ಲ ಅಂದ್ರೆ ಇವಾಗ ನಮ್ಮ ಸಾಲ ನಮಗೆ ಕೊಡೋಕೆ ಏನು
ಬಾಂಡ್ ಅಡ ಇಕ್ಕಿದಾರಪ್ಪ, ಅಡ
ಹಾಂ
ಅಲ್ಲ, ನೀನು ಬಾಂಡ್
ಸಮಸ್ಯೆ?
ಇಕ್ಕಿದಾರೆ, ಒಂದು ಬಾಂಡ್ ಬರಬೇಕು, ಆ ಬಾಂಡ್
ಇನ್ನೊಂದು ಸರ್ತಿ ಮನೆ ಕೇಳು,
ಹಾಂ,
ಕೊಟ್ಟಿಲ್ಲ ನನಗೆ.
ಅಲ್ಲ, ಮನೆಗಿರ್ಲಿ, ಓಕೆ ಸರ್,
ಒಂದು ಬಾಂಡ್ ಕೊಟ್ಟಾರ?
ಮನೆ ಕೇಳು,
ಒಂದು ಬಾಂಡ್ ಕೊಟ್ಟ ಒಂದು, ಏ ಇಲ್ಲ, ಅದು ಕೊಟ್ಟಿಲ್ಲ.
ಅದು ಬಿಟ್ಟು ಯಾಕೆ ನಮ್ಮ ಉಳಿತಾಯ ಬಿಡಿಸ್ಕೊಡೋಕೆ ಏನು ನಮಗೆ ಸಮಸ್ಯೆ?
ಮನೆ ಕೇಳು,
ಅಲ್ಲ, ಮನೆ
ನಮ್ಮ ಉಳಿತಾಯ
ಟೋಟಲ್ ನಾಲ್ಕು ಟೋಟಲ್
ಕೊಟ್ಟಿದ್ರೆ ಹುಡುಕ್ ನೋಡು ಒಂದೇಟು.
ಬಿಡಿಸ್ಕೊಡೋಕೆ ಏನು ಸಮಸ್ಯೆ ಸರ್? ಅದು ಹೇಳ್ರಿ ಸರ್.
ನಾಲ್ಕು ಬಾಂಡ್ ಇದ್ದಾವೆ, ನಾಲ್ಕರಲ್ಲಿ
ಸಾಲ ಐತೆ ನಮ್ದು ಏನಾನ?
ಸಾಲ ಇಲ್ಲಲ್ಲ ಇವ್ರದ್ದು
ಮೂರು
ಸಾಲ ಐತೆ,
ಅಲ್ಲ, ಹುಡುಕ್ ನೋಡು ಒಂದೇಟು
ಅಡ ಇಕ್ಕಿದ್ದಾರೆ,
ಎರಡೇ ಸಾಲ ಯಾಕೆ
ಕೊಟ್ಟಿರ್ತಾರಂಗ.
ಮೂರು ಮೂರು ಅಡ ಇಕ್ಕೊಂಡು ಒಂದು ಬಾಂಡ್ ಮಾತ್ರ
ಐತಾ?
ಸರ್? ಎರಡೇ
ಕೊಟ್ಟಾರ ನನಗೆ. ಅದು
ಐತೆ,
ಹಾಂ
ಸಾಲ ಸರ್ ಇರೋದು, ಎರಡೇ ಸಾಲ ಸರ್.
ಇಪ್ಪತ್ತೆಂಟು ಸಾವಿರದ್ದು, ಅದು
ಹಾಂ
ಮತ್ತೆ ಅದನ್ನು
ಅದು ಬರುತ್ತೆ, ಅದು ಕೊಡ್ತಾರೆ ಅದು ಕ್ಲೈಮ್ ಬರ್ತಲ್ಲ.
ಅಲ್ಲ ಸರ್, ಈಗ ಮಾಡಿದ್ರೆ ಏನು ಕಟ್ಟೋಣ ನಾವು?
ಎರಡು ಸಾವಿರ ಕಟ್ಟಿ ಕೇಳಿ, ನಿಮ್ಗೆ ಕ್ಲಿಯರ್ ಮಾಡ್ತಾನೆ ನಾನು.
ಸರ್ ಎಲ್ಲ ಕಟ್ಟಿ ಕೇಳಿ ನಮ್ಮ ಅಕ್ಕರಾದ್ರೆ ನಲ್ವತ್ತು ಸಾವಿರ ಕ್ಲಿಯರ್ ಮಾಡಿ ಕೇಳಿದ್ರೆ, ಎಲ್ಲರೂ ಕಟ್ಸಿ ಕೇಳಿದ್ರೆ ಸಾಲನೇ ಕೊಡಲ್ಲ ಅಂತ ಹೇಳಿದ್ರೆ ಅವ್ರು ಏನು ಮಾಡ್ಬೇಕು?
ಅಲ್ಲ ಅಲ್ಲಲ್ಲ ಈಗ ಸಂಘದಲ್ಲಿ ಕೂತ್ಕೊಂಡು ಮಾತಾಡಿ ಇನ್ನೊಂದ್ಸಲ ಸಾಲ ಕೊಡ ಸಾಲ ಕೊಡಲ್ಲ ಅಂತ ಯಾರು ಹೇಳಿಲ್ಲ.
ಮನೇನೇ ಅರ್ಧ ನಿಂತೋಗೈತೆ ಅಲ್ಲಿ ಸರ್. ಹಂಗಲ್ಲ ಸರ್, ಇವಾಗ ಒಂದು ಲೆಕ್ಕಕ್ಕೆ ಇರ್ಬೇಕು. ಅವ್ರು ಸಾಲ ಕೊಡ್ತಂತ ನಂಬಿಸ್ಕೊಂಡು ಜನ ನಾವೆಲ್ಲ ಕಟ್ಸ್ಕೊಂಡು ಕಂತು ಬಾಕಿ ಎಲ್ಲ ಕಟ್ಟಿಸ್ಕೊಂಡು ಎಲ್ಲ ಸರ್ ಹತ್ತು
ಸಾ ಸಾಲ ಕೊಡಲ್ಲ ಅಂತ ಯಾರು ಹೇಳಿಲ್ಲ.
ಮೊದ್ ಅಬಜೆ ಇಲ್ಲಿ ಹೇಳ್ತೀನಿ ಕೇಳಿ, ಮೊದಲು
ಜನ ಹತ್ತು ಜನ ಹತ್ರ ಎಲ್ಲ ಕಟ್ಸ್ಕೊಂಡು
ಸಾಲ ಕೊಡಲ್ಲ ಅಂತ ಹೇಳಲ್ಲ.
ಸಾಲ ಕೊಡ್ತಿದ್ರು ಕ್ಲೀನಾಗಿ ಎಲ್ಲ ಕೇಳಿ ಕೊಡ್ತಿದ್ರು.
ಕೊಡ್ತಿದ್ರು.
ಸುಗ್ರೀವಾಜ್ಞೆ ಯಾವಾಗ ಬಂತು ಅವ್ರದ್ದು ಏನಿಲ್ಲಲ್ಲ, ಹಂಗಾಗಿ ಸ್ಟಾಪ್
ಹಾಂ, ಎಲ್ಲ ಒಳ್ಳೆ ಮಾತ್ಲೆ
ಇಲ್ಲ ಇಲ್ಲ ಇಲ್ಲ
ಮಾಡ್ತಾ ಇದಾರೆ. ಎಷ್ಟು ಬೇಕೋ
ಉಳಿತಾಯ
ನನ್ನ ಇದ್ರೆ
ಅಷ್ಟು ಕೊಡ್ತಾ ಇದಾರೆ ಅಷ್ಟೇ.
ಅಲ್ಲಲ್ಲ, ಉಳಿತಾಯ ಕಂತು ಬಾಕಿ ಎಲ್ಲ ಕಟ್ಸ್ಕೊಂಡು ಆದ್ಮೇಲೆ ಲಾಸ್ಟ್ ಸಾಲನೇ ಕೊಡಲ್ಲ ಅಂತ ಹೇಳಿದ್ರೆ ಅವಾಗ ಏನು ಮಾಡ್ಬೇಕು ನಾವು?
ಎರಡು ಎರಡು ಲಕ್ಷ ಮೊದಲು ಮೊದಲು ಮೂರು ಲಕ್ಷ ಮೂರು ಲಕ್ಷ ಕೊಡ್ತಿದ್ರ, ಈಗ ಮೂರು ಲಕ್ಷ ಕೊಡಕ್ ಬರಲ್ಲ.
ಹ್ಞೂ ಆಯ್ತು ಸರ್, ನಾನು ಒಂದು ಲಕ್ಷ ಕೇಳೀನಿ, ನಾನು ನಾನು ಒಂದೇ ಲಕ್ಷ ಕೇಳೀನಿ. ನನಗೆ ಎಷ್ಟು ಬೇಕು ಅಷ್ಟೇ, ಎಷ್ಟು ಬರುತ್ತೆ ಅಷ್ಟೇ ಕೊಡ್ರಿ ನೀನು.
ಆಯ್ತು ಆಯ್ತು, ಮಾತಾಡಿ
ಸರಿ ಆಯ್ತು ಅಣ್ಣ, ನೀವು ಭಾನುವಾರಕ್ಕೆ ಬರ್ರಿ,
ನಾಲ್ಕು ತಿಂಗಳಿಂದ ಕೇಳ್ತಾ ಇದ್ದೀನಿ ಸರ್.
ಕೊಡ್ಸೋಣ ಬಿಡಿ, ಮಾತಾಡಿ ಕೊಡ್ಸೋಣ.
ಇನ್ನೊಂದು ಹೇಳ್ತೀನಿ ನೋಡ್ರಿ, ನಾನು ನಮ್ಮ ಅಕ್ಕಂದು ನಮ್ಮ ಅಮ್ಮಂದು ನಮ್ಮ ಮೂವರು ಸಂಘ ನಾನು ಕಟ್ಟ ಡೈಲಿ ಮೂರು ಮೂರು ಸಾವಿರ ಒಂಬತ್ತು ಸಾವಿರ ಕಟ್ತೀನಿ ನಾನು ಒಂದಿನ ಸಂಘಕ್ಕೆ.
ಭಾನುವಾರಕ್ಕೆ ಬರ್ರಿ, ಭಾನುವಾರ ಅಣ್ಣ ಭಾನು ಹ್ಮ್
ಹಾಂ ಹಾಂ
ಹ್ಮ್
ನನಗಿದು ಉಳಿತಾಯ ದುಡ್ಡು ಎಲ್ಲಿ ಬಂದ್ರೆ ನಾಳಿನ ದುಡ್ಡೇ ಕಟ್ಟಲ್ಲ ನಾನು.
ಬರಪ್ಪ ಕೊಟ್ರೇಶ್ ಅವ್ರೆ,
ಈಗ ಈ ವಾರ
ಒಂಬತ್ತು ಸಾವಿರ ಕಟ್ಬೇಕಾಗಿತ್ತು ನಾನು.
ಇಲ್ಲಿ ನೋಡ್ರಿ
ಅದು ಎರಡು ಸಾವಿರ ರೂಪಾಯಿ ಕಟ್ಟಿ,
ಹಾಂ
ನಮ್ಮ ಹೆಣ್ಮಕ್ಳದು ನಾನು ಎರಡ್ ಸಾವಿರದ ಇಪ್ಪತ್ತೆರಡರ ಸಾಲ ತಗೊಂಡಿನಿ ಎರಡು ಲಕ್ಷ.
ಎರಡು ಸಾವಿರ ರೂಪಾಯಿ ಕಟ್ಟು. ನಿಂದು ಎಲ್ I C bond ಅದನ್ನ ಚೆಕ್ ಮಾಡಿಸ್ತೀನಿ ಆಫೀಸಲ್ಲಿ.
ಅಲ್ಲ ಸರ್, ಆರು ತಿಂಗಳಿಂದ ಕೇಳ್ತಾನೆ ಇದೀನಿ, ಕಟ್ತಾನೆ ಇಲ್ಲ
ಕುತ್ಕೊಳ್ಳಪ್ಪ, ವಿಡಿಯೋ ಮಾಡ್ತಾ ಇದ್ದೀನಿ.
ಹಾಂ, ವಿಡಿಯೋ ಮಾಡ್ತಾಯಿದ್ದೀನಿ.
ನಾನು ಮಾಡ್ತೀನಲ್ಲಪ್ಪ, ನನ್ನ ಮೇಲೆ ನಂಬಿಕೆ ಇದೆಯಲ್ಲ, ಕಟ್ಟು ನೀನು.
ಹ್ಮ್
ಅದೇ ಎಲ್ಲರೂ ಮಾಡ್ದಂಗೆ ನಾನು ಕಟ್ದಂಗೆ ಸುಮ್ಮನಿದ್ರೆ ಸುಮ್ಮನೆ
ನೀನು
ಅಲ್ಲೇ ವಿಡಿಯೋ
ಕೊಡ್ತೀರಲ್ಲ.
ಕಟ್ಟು, L I C bond
ಮಾಡ್ಕೊಂಡು ಬುಕ್ ಐತೆ.
ಮಾಡಿ
ತಿಂಗ್ಳಿಗೆ ಅಲ್ಲ ಸರ್, ವಾರಕ್ಕೆ ಒಂಬತ್ತು
check ಮಾಡಿಸು, ಇನ್ನೊಂದು ಸರ್ತಿ ನಾನು
ಎರಡ್ ಸಾವಿರದ ಇಪ್ಪತ್ತೆರಡರ ಸಾಲ
ಸಾವಿರ ಕಟ್ತಿರೋದು ನಾನು ಅಮೌಂಟ್.
ಇನ್ನೊಂದು
ತಗೊಳತ್ತೆ ಎರಡು
ಮೂವರು
ಸರ್ತಿ ಕೇಳು.
ಲಕ್ಷ.
ಸಂಘಕ್ಕೆ ನಾನು ಕಟ್ತೀನಿ ಸ್ವತಃ.
ಎರಡ್ ಸಾವಿರದ ಇಪ್ಪತ್ತ್ಮೂರು ಒಳಗೆ ಸಾಲ ಬಗೆಹರಿದೋಗತ್ತೆ.
ಕಡಿಮೆ ನಾನು ಕಟ್ಟಲಿದ್ರೆ ಸುಮ್ಮನೆ ಕೊಡ್ತೀರ ಅವಾಗ?
ಎಷ್ಟು ತಾಬೇಕು ಬಡ್ಡಿ?
ಹದಿನಾಲ್ಕು ಸಾವಿರ ಬಡ್ಡಿ ತಗೊಂಬೇಕು, ಮೂವತ್ತು ಸಾವಿರ ತಗೊಂತಿದ್ದಾರೆ.
ಹ್ಞೂ
ಒಂದಕ್ಕೂ ಒಂದು ಉದಾಹರಣೆ ಹೇಳ್ತಿದ್ದೀನಿ.
ಮೂವತ್ತು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ.
ಕೇಳಿದೇನ್ರಿ, ಕಮ್ಮಿ ತಮ್ಮಲ್ಲ ಅಂತ ಹೇಳ್ತೀರಲ್ಲ ನೀವು.
ಗುರುಗಳೇ, ಈಗ ಏನು ಗೊತ್ತಾ, ನನ್ನ ಮಾತು ಕೇಳಿಲ್ಲ.
ನೀವು ನೀನ್ ಅಣ್ಣ, ನೀವ ನೀನು ಹತ್ತು ಮೂರು ಲಕ್ಷ ತಗೊಂಡಿಲ್ಲ,
ನಾನು ಸಲ ಚೆಕ್ ಮಾಡೋಣ.
ಅಲ್ಲಲ್ಲ, ಚೆಕ್ ಮಾಡಿ ಕರೆಕ್ಟ್ ಬಂತು.
ನಿಂದು ಒಂದು ವರ್ಷ ಆಗ್ಬೇಕು. ನೀವು ನೆಕ್ಸ್ಟ್ ಸಾಲ ತಗ ಅವಾಗ ಬಂದಿರ್ತಲ್ಲಿ.
ಅದಲ್ಲಪ್ಪ, ಹಿಂದಿನ ಸಲ ಚೆಕ್ ಮಾಡು,
ಹ್ಞೂ
ಬರ್ತೀವಿ ನಾವು. ಬರೀ ವಾರ ಕಟ್ತೀವಿ.
ಹಿಂದದ್ ಗೊತ್ತಾಗಿಲ್ಲ ನೀನು.
ಅಲ್ಲ, ನೀನು ಆರು ತಿಂಗಳು ಕಟ್ಟಿದ್ರು ಕೂಡ ಅಷ್ಟೇ ತಂದು ಅಂತ ಹೇಳ್ತಾರೆ, ಎರಡು ವರ್ಷ ಕಟ್ಟಿದ್ರು ಕೂಡ ಅಷ್ಟೇ ಹೇಳ್ತಿದ್ದಾರೆ.
ಈಗ
ಎರಡು ಲಕ್ಷ ತಗೊಂಡಿದ್ದೆ,
ಕಟ್ಟಲ್ಲ ಸಂಘಕ್ಕೆ ಒಂಬತ್ತು ಸಾವಿರ ಕಟ್ಬೇಕು, ನಾನು ಕಟ್ಟೋದೇ
ಹಾಂ
ಎರಡು ಲಕ್ಷ ತನಕ ಕಟ್ಟಿದ್ದೀನಿ ನಾನು.
ಇಲ್ಲ. ಎಲ್ I C ದುಡ್ಡು ಉಳಿತಾಯ ಬಿಡಿಸ್ಕೊಟ್ರೆ ಮಾತ್ರ ಕಟ್ಟೋದು ನಾನು.
ಎಷ್ಟು ಕಟ್ಟಿದ್ದೀನೋ, ಎಷ್ಟು ಜಮಾ ಆಗಿತ್ತು, ಬಡ್ಡಿ ಕಟ್ಟಿದ್ದೀನಿ, ಅದು ನೋಡೋಕಿಲ್ಲ.
ಹ್ಞೂ
ಆಯ್ತು,
ನೀನು ದಾಖಲಾತಿ ಕೇಳು, ಆಮೇಲೆ ಕಟ್ಟು
ಹಾಂ
ಅದಕ್ಕೆ ಕಲೆಕ್ಷನ್ ಪಾಯಿಂಟೇ ಬಂದ್ ಮಾಡ್ಸೋಣ ಅಂತ ಇದ್ನಪ್ಪ ನಾನು, ನನ್ನ
ನೀನು.
ಬೇಡ, ದಯವಿಟ್ಟು ನಾನು ಹೇಳ್ತೀನಿ, ಕಲೆಕ್ಷನ್ ಅಲ್ಲಲ್ಲ, ಕಲೆಕ್ಷನ್ ಪಾಯಿಂಟ್ ಕಲೆಕ್ಷನ್ ಪಾಯಿಂಟು ಇಲ್ಲಿ ಕೇಳಿ, ನಿಮಗೆ ಇಲ್ಲಿ ಕೇಳೋಣ
ಉದ್ದೇಶ ಇರೋದು. ಯಾಕಂದ್ರೆ ಈಗ ನನಗೆ ಇಷ್ಟೊಂದು ಅನ್ಯಾಯ ಆಗೈತೆ. ನಾನು ನಾ ಅಣ್ಣ ನಾವು ಅಣ್ಣ ನಾನು ಇದ್ದಂತ ನಾ ತಡ್ಕೊಂಬ ಶಕ್ತಿ ನನಗೈತೆ. ಕೆಲವರು ನಿರ್ಗತಿಕರು ಇದಾರೆ ಅಣ್ಣ, ನಿರ್ಗತಿಕರು, ಅವ್ರ
ಹಾಂ
ಅಲ್ಲ
ಅವ್ರ ಬಗ್ಗೆ ಯೋಚನೆ ಮಾಡೋಣ.
ಬಡವರು ಇದಾರೆ.
ಗುರುವೇ, ನಿನಗೆ ಅದು ಸಮಸ್ಯೆ ಬಗೆಹರಿಸೋ ಜವಾಬ್ದಾರಿ ನಂದು, ಅರ್ಥ ಆಯ್ತಾ?
ಸಮಸ್ಯೆ ಬಗ್ಗೆ ನಂದು ಸಮಸ್ಯೆ ಅಲ್ಲ ಅಣ್ಣ,
ಅಲ್ಲ, ಎಲ್
ಸರ್
ನಮ್ಮ
ಎಲ್ರದು ಎಲ್ರದು
ಏ ಎಲ್ಲರೂ ಒಂದೇ ಲೆಕ್ಕಾಚಾರ,
ಸರ್
ನಮ್ಮ
ಎಲ್ಲರದು
ಎರಡು ಸಾವಿರದ
ಎಲ್ಲರೂ ಒಂದೇ.
ನಿನಗೆ ಒಪ್ಪಂದ ನಿನಗೆ ಒಪ್ಪಂದ ಎಲ್ರದು
ಹದಿನೆಂಟರಿಂದ ಸಮಸ್ಯೆ ಬಗೆಹರಿಸ್ಬೇಕು ನೋಡ್ರಿ ಇಲ್ಲಿಗೆ.
ಅಲ್ಲ, ನಮಗೆ ಮಾಹಿತಿ ಸ್ವಲ್ಪ ಅಲ್ಪ ಸ್ವಲ್ಪ ಓದಿರ್ತಕ್ಕಂಥವ್ರಿಗೆ ಇಷ್ಟೊಂದು ಅನ್ಯಾಯ ಆದ್ರೆ ಇನ್ನು ಬಡವರಿಗೆ ಇನ್ನೆಷ್ಟು ಅನ್ಯಾಯ ಆಗಿರ್ಬೋದು, ನಿರ್ಗತಿಕರಿಗೆ ಎಷ್ಟು ಅನ್ಯಾಯ ಆಗಿರ್ಬೋದು.
ಆಗಿಲ್ಲ ಆಗಿಲ್ಲ, ಅದೇನಾಗಿಲ್ಲ. ಈಗ ಎಲ್ I ಸಿದು ನಿಮಗೆ ಸಮಸ್ಯೆ ಇದೆಯಲ್ಲ,
ಎಲ್ I C ಅಲ್ಲ, ಸಾಲದ ಸಮೇತ ಪ್ರತಿಯೊಂದು ಪ್ರಾಣ, L I C fraud, P R K.
ಸಾಲದ್ದು ಕ್ಲಿಯರ್ ಇಲ್ಲ ಇಲ್ಲ, ಅದು ನೀವು ನಾನು ಮಾ ನಾನು ಮಾಡಿಸ್ತೀನಿ ಅದನ್ನ ಅದನ್ನ ಲೆಕ್ಕಾಚಾರ ಕರೆಕ್ಟಾಗಿ ಮಾಡಿಸ್ತೀನಿ, ಆಯ್ತಾ?
ಇವಾಗ ಯಾರು ಮಾಡ್ಬೇಕು ಹೆಂಗ್ ಕೇಳ್ತಾರ? ಅಲ್ಲಿಂದ ಒಂದ್ ವಾರ ಕಟ್ಟಿರ, ಐದು ವಾರ ಕಟ್ತಾರೆ.
ಅಣ್ಣ, ಇವ್ರು ಎರಡು ವರ್ಷ ಎರಡು ಎರಡು ತಿಂಗಳಿಂದ ಮಾಡ್ಸಿಲ್ಲ, ನೀವು ಮಾಡಿಸ್ತಿ ಅಂತ
ಅದೇ ಅವ್ರ ಹೆಂಗ ನಾವು
ನಾನು
ಹೇಳ್ತಿಲ್ಲ.
ಸಾಲ ಮಾಡ್ತಾರೆ, ನಾವೊಂದು ಸರಿ
ಮಾಡಿಸ್ತೀನಿ, ನಾನು ನಾನು
ಸರಿ, ನಾನು ನಾಳೆ
ಮಾಡ್ತೀವಲ್ಲ,
ಮಾಡಿಸ್ತೀನಿ.
ಮಾಡಿಸಿ ಅಣ್ಣ, ನಾಳೆ ಮಾಡಿಸಿ ಇವತ್ತು ನಿಜ ಮಾಡ್ಬೋದಾಯ್ತಲ್ಲ, ಇವತ್ತು ಯಾಕೆ ಬಂದಿಲ್ಲ ನೀವು?
ನಾವೊಂದು ಸರಿ ಮಾಡ್ತೀವಲ್ಲ, ನಾವು ನಾವೊಂದು ಸರಿ
ಈಗ
ನನಗೆ
ಮಾಡ್ತೀವಲ್ಲ.
ನಾನು ಟ್ರೈ ನಾನು ನಿನಗೆ ಏನು ಫೋನ್ ಮಾಡಿದೆ, ಟ್ರೈನಿಂಗ್ ಮುಗಿದ ತಕ್ಷಣ ಬರ್ತೀನಿ ಅಂತ ಹೇಳಿದೆ.
ಅವತ್ತು ಹಾಂ ಅವತ್ತು ಏನು ಹೇಳಿದ್ರೆ ಅವತ್ತು ಅಣ್ಣ ನೀವು
ನಾನು ಟ್ರೈನಿಂಗ್ ಹೋಗಿದ್ದೀನಪ್ಪ, ಟ್ರೈನಿಂಗ್
ಸಿದ್ದಪ್ಪ ಒಂದು ಇಪ್ಪತ್ತು
ಹ್ಞೂ
ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದೆ.
ಅಲ್ಲ, ಸಿದ್ದಪ್ಪನ ಇಪ್ಪತ್ತು ಸಾವಿರ ಮೇಲೆ ನಾನು ಆರು ಸಾವಿರ ಉಳಿತಾಯ ಇಪ್ಪತ್ತು
ಅವತ್ತು ಫೋನ್ ಮಾಡಿದ್ರೆ ಇವತ್ತು ಬಂದಿರಿ ನೀವು.
ಹಾಂ,
ಅವತ್ತಿಂದ ನಿನ್ ನಿಂದು ಯೂಟ್ಯೂಬಲ್ಲಿ ಯಾವುದು ಬಿಟ್ಟಿಲ್ಲ, ಇಲ್ಲಾಂದ್ರೆ ನಾನು ಬಿಡ್ತಿದ್ದೆ.
ಸಾವಿರ ಕಟ್ಬೇಕು ನಾನು.
ಯಾಕಂದ್ರೆ ಲೋಕಲ್ ಬಾಡಿ ಅಂತ ನಾನು ಬಿಟ್ಟಿಲ್ಲ ನಾನು.
ಅಲ್ಲ, ಈಗ ನಿಂದು ಇಲ್ಲಿ ಕೇಳಿದೆ
ಇವ ಇವತ್ತಿಂದ ನಾನು ವಿಡಿಯೋ ಮಾಡ್ಕೊಂಡಿದ್ದು ಇದು ಯೂಟ್ಯೂಬಲ್ಲಿ ಹಾಕ್ತಾಣ ನನಗೆ,
ಅಲ್ಲ, ಸಿದ್ದಪ್ಪಂದು
ಇಲ್ಲ,
ನಾನು ನಿಜವಾಗ್ಲೂ ಹಾಕ್ತೀನಿ.
ಹಾಕು, ತಪ್ಪೇನಿಲ್ಲ,
ಅಲ್ಲಲ್ಲ, ನೀನು
ಯಾಕಂದ್ರೆ ನನಗೆ ಅನ್ಯಾಯ.
ಹಾಕು.
ನಾನು ಆರು ಸಾವಿರ ಉಳಿತಾಯ ಕಟ್ಬೇಕು
ನೀನು ಭಾನು ಭಾನುವಾರ ದಿವಸ ಲೆಕ್ಕಾಚಾರ ಮಾಡಿ
ಹ್ಮ್
ಆರು ಸಾವಿರ ಉಳಿತಾಯ.
ಯೂಟ್ಯೂಬಲ್ಲಿ ನಾನು ಹಾಕು ಅಂತ ನಾನು ಹಾಕೋದು, ಆಯ್ತಾ?
ಹ್ಮ್
ಲೆಕ್ಕಾಚಾರ ಮಾಡಿ.
ಅಲ್ಲ, ಇವಾಗ ಹಾಕು, ಏನಾಗಂಗಿಲ್ಲ.
ಅಲ್ಲ, ಏನಿಲ್ಲ, ನಾನು
ಅವತ್ತಿನ
ಅಲ್ಲಲ್ಲ, ಇಲ್ಲ,
ಹೋಗ್ಬೇಕಲ್ಲ.
ದಿನ ಅವತ್ತಿನ ದಿನ ಡಿಲೀಟ್ ಮಾಡ್ತೀವಿ ಬಿಡು.
ನಾನು ನಾನು ಮಾಡ್ತೀನಿ, ನೀವು ಹಾಕಿದ್ರೆ ನನಗೇನು ಇದಿಲ್ಲ.
ಅಲ್ಲ, ನಮಗೆ ಕ್ಲಿಯರ್ ಆಗಿಲ್ಲ ಅಂದ್ರೆ ಡಿಲೀಟ್ ಮಾಡ್ತೀವಿ ಬಿಡು, ನಾಲ್ಕು
ಗುರುವೇ,
ಕ್ಲಿಯರ್ ಆಗಿಲ್ಲ ಅಂದ್ರೆ ನಾನು ಇಟ್ಕೊಂಡಿಲ್ಲ.
ಜನಕ್ಕೆ ಗೊತ್ತಾಗ್ಲಿ.
ಭಾನುವಾರ ದಿವಸ ನಿನಗೆ ಲೆಕ್ಕಾಚಾರ ಕ್ಲಿಯರ್ ಮಾಡಿದ್ಬೇಕು, ಮಾತಾಡೋಣ.
ಅಲ್ಲ, ಭಾನುವಾರ
ಇಂಥ ಭಾನುವಾರ ಏಸೋದು, ಡೇಟ್ಗಳು ಏಸೋದು ಒಂದು ಲೆಕ್ಕನೇ ಇಲ್ಲ, ಅಷ್ಟೋಗಿದಾವೆ.
ಬೇರೆ ವರ್ಷ ಮೂರು ಸರಿ ಬಡ್ಡಿ ಇದಾಗ್ತೈತೆ ಇನ್ಸೂರೆನ್ಸ್ ಹೆಂಗೆ?
ಇನ್ಸೂರೆನ್ಸ್ ಹೆಂಗ್ ತಗಂತಿ ಇವಾಗ ನೀನ್?
ಮೂರು ಸರಿ ಹೆಂಗೆ ತಗೊಂಡು ಇನ್ಸೂರೆನ್ಸು?
ನೋಡೋಣ ಅಣ್ಣ,
ಅಂದರೆ
ವರ್ಷಕ್ಕೆ ಎಷ್ಟು ಇನ್ಸೂರೆನ್ಸ್
ಅಣ್ಣ
ಅದು ಯಾವ ಟೈಮಲ್ಲಿ
ಕಟ್ಟೋದು?
ಅಣ್ಣ, ಒಂದೇ ಒಂದೇ ನಿಮಿಷ, ಒಂದೇ ಒಂದೇ ಅಣ್ಣ ಅಣ್ಣ ಒಂದೇ ನಿಮಿಷ.
ಎರಡು ಸರ್ತಿ ರಿನ್ಯೂವಲ್ ಆಗುತ್ತಾ?
ನಾನು ಎಂಬತ್ತು ವಾರ ಕಟ್ಟೀನಿ.
ನಾನು ಅದು ಕೊಡ್ಲ ಅಂದ್ರೆ ಅವ್ರು ಹೇಳ್ತಾರೆ.
ಎಂಟು ಮೂರು ಇಪ್ಪತ್ನಾಲ್ಕು ಸಾವಿರ ಸಾಲ, ಎಂಟು Lakh, ಎರಡು ಲಕ್ಷ ನಲವತ್ತು ಸಾವಿರ ಸಾಲಕ್ಕೆ ಹೋಗ್ಬೇಕಾಯ್ತು.
ಅದು ಉಳಿತಾಯ ನಾನು ಎಲ್ I C.
ನೀವು ಎಲ್ I C bond ಮಾಡಿಲ್ಲ.
ಇನ್ನು ಅಲ್ಲಿ ಎಷ್ಟು ಹೋಗಿರೋದು? ಎಷ್ಟು? ಎರಡು ಲಕ್ಷ ಹೋಗೈತೆ.
ಅಲ್ಲ, ಬಾಂಡ್ ಮಾಡಿದ್ರೆ ಅಲ್ಲ, ನಾನು ಬಾಂಡ್ ಮಾಡಿದ್ರೆ ಮತ್ತೆ ಉಳಿತಾಯ ಕಟ್ಟಾಕ ಸಮಸ್ಯೆ ಎಷ್ಟು ದಿನ ಬೇಕು?
ಅಂದರೆ ಇನ್ನು ಉಳಿಕೆ ನಲವತ್ತು ಸಾವಿರ ಹೆಂಗೆ ಹೋಯ್ತು? ಎಲ್ಲಿ ಹೋಯ್ತು ಅದು? ಬಡ್ಡಿ ಸೇರಿಸಿ ಎಲ್ಲಿ ಹೋಗೈತೆ?
ನಾವು
ನೀವು
ನಲವತ್ತು ಸಾವಿರ
ಸಂಬಳ ತಗೊಂಡು
ಅದ್ರದ್ದು ಅದ್ರ ಕಂಪ್ಲೀಟ್ ಡೀಟೇಲ್ಸ್ ತಗೊಂಡು ಬರ್ತೀವಿ.
ಇನ್ಸೂರೆನ್ಸ್ ಹೆಂಗೆ ಕಟ್ಸ್ಕೊಂಡ್ರಿ ನೀವು?
ಹೋಗ್ಲಿ, ಮೂರು ವರ್ಷ ಬರಲ್ಲ ಅಂದ್ರೆ ಕೆಲವು ಮೂರು ಲಕ್ಷ ಹೋಗ್ಲಿ ಅಂದ್ರೆ
ಅದು ಬಡ್ಡಿ ಲೆಕ್ಕ ಎಲ್ಲ ಸೇರಿ ಎರಡು ಎರಡು ಲಕ್ಷ ಆಗೈತೆ ಅದು ಬಡ್ಡಿದು ಸಾಲದ್ದು.
ಕಂಪ್ಲೀಟು ಡೀಟೇಲ್ಸ್ ತಗೊಂಡು.
ಎರಡು
ಇನ್ನು ನಲವತ್ತು ಸಾವಿರ ಯಾ ಯಾನಕ್ಕೆ ಹೋಯ್ತು?
ನಮ್ದೆಲ್ಲ ಡೀಟೇಲ್ಸ್ ಕ್ಲಿಯರ್ ಆಗೋಲ್ಲಿ ಕಟ್ಟಲ್ಲ ಅಣ್ಣ.
ಅಲ್ಲಲ್ಲ, ನೀವು ಈಗ
ಕರೆಕ್ಟಾಗಿ ಕಟ್ಟೋದು ಯಾಕೆ ಹಿಂಗೆ?
ಹ್ಞೂ ಸರಿ ಆಯ್ತಪ್ಪ, ಈಗ
ಕಟ್ಟೋದು ಬೇಕಾದ್ರೆ ನಿಮ್ಮ ಇಷ್ಟ.
ಕಟ್ತಾರೆ ಮೇಡಮ್ ನಾನು.
ಸ್ಟಾಪ್ ಮಾಡಿ ವಿಡಿಯೋ.